Hi guys, welcome back to Monika Gowda YouTube channel. So ಇವತ್ತಿನ ರೆಸಿಪಿ ವ್ಲಾಗ್ ಏನಪ್ಪ ಅಂದರೆ, ಕುಕ್ಕಿಂಗ್ ವಿಡಿಯೋ ಏನಪ್ಪ ಅಂದರೆ, ಕುಕ್ಕಿಂಗ್ ವಿಡಿಯೋ ಅಂದರೆ ನಾನು ಇವತ್ತು ಏನು ಕುಕ್ ಮಾಡ್ತಿದ್ದೀನಿ ಅಂದರೆ ಬೆಳ್ಳುಳ್ಳಿ ಕಬಾಬ್ ಮಾಡ್ತಾಯಿದ್ದೀನಿ. ಸೊ ಬೆಳ್ಳುಳ್ಳಿ ಕಬಾಬ್ ಮಾಡೋಕ್ಕೆ ನಾನು 1 kg chicken ತೊಗೊಂಡಿದ್ದೀನಿ. 1 kg ಚಿಕನ್ಗೆ ನಾನಿಲ್ಲಿ ಒಂದು ಮೊಟ್ಟೆ, ಬೆಳ್ಳುಳ್ಳಿ, ಶುಂಠಿ, 6 ಲವಂಗ, ಚಕ್ಕೆ 2, ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ಒಂದು ಇಡೀ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಇದು ಮೈದಾ, ಕಾರ್ನ್ಫ್ಲವರ್, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಅರಿಶಿಣ, ಹಾಗೆ ಮೊಸರು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಇವಾಗ ಪೇಸ್ಟ್ ಮಾಡ್ಕೊಳ್ಳೋಣ ಇದನ್ನು. ಒಂದು ಜಾರಿಗೆ ಹಾಕ್ಕೊಂಡಿದ್ದೀನಿ. ಜಾರ್ ತೊಗೊಂಡು ಎಲ್ಲನೂ ಪೇಸ್ಟ್ ಮಾಡ್ಕೋತೀನಿ. ಇವಾಗ ನಾನು ಮಸಾಲೆನ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ಗೆ ಮೈದಾ ಹಿಟ್ಟು ತೊಗೋತಿದ್ದೀನಿ. ನಾನು ತೊಗೊಂಡಿರೋ 1 kg ಚಿಕನ್ಗೆ 4 ಟೇಬಲ್ ಸ್ಪೂನ್ ಮೈದಾ ಹಿಟ್ಟು ತೊಗೋತಿದ್ದೀನಿ. 4. ಹಾಗೆ ಕಾರ್ನ್ಫ್ಲವರ್ ತೊಗೋತಿದ್ದೀನಿ. ಕಾರ್ನ್ಫ್ಲವರ್ ಒಂದು 4 ತೊಗೊಂಡಿದ್ದೀನಿ. ಮೈದಾ ಅಂದರೆ ಕಾರ್ನ್ಫ್ಲವರ್ 4 ಹಾಕ್ತಿದ್ದೀನಿ ನಾನು 1 kg ಚಿಕನ್ಗೆ. ಅಕ್ಕಿ ಹಿಟ್ಟು ತೊಗೋತಿದ್ದೀನಿ. ಅಕ್ಕಿ ಹಿಟ್ಟು 1.5 ಟೇಬಲ್ ಸ್ಪೂನ್ ತೊಗೋತಿದ್ದೀನಿ. ಹಾಗೆ ಕಡಲೆ ಹಿಟ್ಟನ್ನ ನಾನು 2 ಟೇಬಲ್ ಸ್ಪೂನ್ ತೊಗೋತಿದ್ದೀನಿ. ಹಾಗೆ ಅರಿಶಿಣನ ಅರ್ಧ ಟೇಬಲ್ ಸ್ಪೂನ್. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ. 1 kg chicken ಇಷ್ಟು ಬೇಕು ಉಪ್ಪು. ನಾನು ತಗೊತಿರೋ ಸಣ್ಣ ಉಪ್ಪು ಇಷ್ಟು ಬೇಕು. ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ರುಬ್ಬಿಟ್ಕೊಂಡಿದ್ನಲ್ಲ ಏನೇನೋ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಮೆಣಸಿನ್ಕಾಯಿನ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಕಲಿಸ್ಬೇಕು. ಎಲ್ಲ ಫುಲ್ಲು ನೀರು ಹಾಕೋಬೇಡ. ಅದಕ್ಕೆ ನಾನು ನೀರು ಹಾಕೋತಿಲ್ಲ. ಬೇಕು ಅಂದರೆ ಮೊಟ್ಟೆ ಹಾಕೋಬೇಕು. ಮೊಟ್ಟೆ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಗಟ್ಟಿ ಏನಾರು ಆದರೆ ನಾನು ಮೊಟ್ಟೆ ತೊಗೋತೀನಿ. ಈಗ ಸ್ವಲ್ಪ ಸ್ವಲ್ಪ ಜ್ಯೂಸಿಯಾಗಿ ಮತ್ತು ಕ್ರೇಪ್ಸಾಗಿ ಹುಳಿ ಹುಳಿ ಆಗಬೇಕು ಅಂತ ನಾನು 2 ಟೇಬಲ್ ಸ್ಪೂನ್ ಮೊಸರು ತಗೋತಾ ಇದ್ದೀನಿ. ನೀವು ಮೊಸರು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಮೊಸರು ಬೇಕು ಅಂದರೆ ಹಾಕೋಬೋದು. ಈಗ ನಾನು ನೋಡಿ ಈ ಥರ ಕಲಿಸ್ಕೊಂಡಿದ್ದೀನಿ. ನೀರು ಹಾಕ್ಬಾರ್ದು, ಸುಮ್ಮನಿರೋ. ನೋಡ್ಬೋದು ಈ ಥರ ಕಲಿಸ್ಕೊಂಡಿದ್ದೀನಿ. ಈಗ ಮೊಟ್ಟೆನು ಬೇಡ, ಬೇಕು ಅಂದರೆ ಹಾಕೋಬೋದು, ಅದಕ್ಕೆ ನಾನು ನಿಮ್ಗೆ ತೋರಿಸಿದಷ್ಟೇ. ಇವಾಗ ಚಿಕನ್ ಹಾಕೋತಾ ಇದ್ದೀನಿ. 1 kg chicken.
ಒಂದು ಚಿಕನ್ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಇದಕ್ಕೆ ನಿಮ್ಗೆ ಬೇಕು ಅಂದರೆ ನಿಂಬೆಹಣ್ಣು ಹಿಂಡ್ಕೋಬೋದು. ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಒಂದು 10 ನಿಮಿಷ, ಒಂದು 20 ನಿಮಿಷ ಮ್ಯಾಗ್ನೆಟ್ ಆಗಿ ಹಾಕ್ಬಿಡ್ಬೇಕು. ಮಸಾಲೆ ಎಲ್ಲ ಹಿಡಿಬೇಕು, ಆ ಥರ ಚೆನ್ನಾಗಿ ಕಲಿಸ್ಬೇಕು. ಇದು ತುಂಬ ಹೆಲ್ತಿ ಮತ್ತು ಯಾವುದೇ ಕೆಮಿಕಲ್ ಮಸಾಲೆ ನಾನು ಯೂಸ್ ಮಾಡಿಲ್ಲ, ಮನೇಲಿರೋದನ್ನೇ ಹಾಕೊಂಡು ನಾನು ಯೂಸ್ ಮಾಡಿಕೊಂಡು ಬೆಳ್ಳುಳ್ಳಿ ಕಬಾಬ್ ಮಾಡ್ತಿರೋದು. ನೀವು ಒಮ್ಮೆ ಟ್ರೈ ಮಾಡಿ ರೆಸಿಪಿ ಹೇಗಿತ್ತು ಅಂತ ನನಗೆ ತಿಳಿಸಿ ಕಮೆಂಟ್ ಮೂಲಕ. ಈಗ ಮುಚ್ಚಿಡೋಣ, 20 ನಿಮಿಷ ಆದಮೇಲೆ ಓಪನ್ ಮಾಡೋಣ. 20 ನಿಮಿಷ ಹಾಕಿ ಮುಚ್ಚಿಡ್ತಿದ್ದೀನಿ. ಚೆನ್ನಾಗಿ ಕಲಸಿದ್ದೀನಿ ನೋಡಿ. ಎಲ್ಲ ಒಂದೊಂದು ಒಂದೊಂದು ಕಣಕ್ಕೂ ಚಿಕನ್, ಒಂದೊಂದು ಕಣಕ್ಕೂ ಚಿಕನ್ ಮಸಾಲೆ ಚೆನ್ನಾಗಿ ಇಡಬೇಕು, ಆವಾಗ ಮಸಾಲೆ ಚೆನ್ನಾಗಿರುತ್ತೆ. ನೀವು ಒಂದು ಸ್ವಲ್ಪ ಟೇಸ್ಟ್ ಮಾಡಿಬಿಟ್ಟು ಉಪ್ಪು ಕಡಿಮೆ ಆಗಿದ್ರೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೋಬೋದು. ನಾನು ಮೊಟ್ಟೆ ಹಾಕೋತಿಲ್ಲ, ನೀವು ಸ್ವಲ್ಪ ಮೊಟ್ಟೆ ಬೇಕು ಅಂದ್ರೆ.
ಇವಾಗ 20 ನಿಮಿಷ ಆಗಿದೆ. ಇವಾಗ ಓಪನ್ ಮಾಡಿ ನೋಡಿ ಯಾವ ಥರ ಮ್ಯಾಗ್ನೇಟ್ ಆಗಿದೆ ಅಂದ್ಬಿಟ್ಟು. ಚಿಕನ್ಗೆ ಮಸಾಲೆ ಎಲ್ಲ ತುಂಬ ಮ್ಯಾಗ್ನೇಟ್ ಆಗಿದೆ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಈಗ ಎಣ್ಣೆ ಕಾಯ್ದ ನಂತರ ನಾನು ಚಿಕನ್ ಕಬಾಬ್ನ ಹಾಕ್ತಾಯಿದ್ದೀನಿ. ತುಂಬ ಜಾಸ್ತಿ ಸೀಸಬಾರ್ದು, ಬ್ರೌನ್ ಕಲರ್ ಆಗೋವರೆಗೂ ಚಿಕನ್ನ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಕಮ್ಮಿ ಉರಿಯಲ್ಲೇ ಬೇಯಿಸ್ಕೊಳ್ಳಿ, ಚೆನ್ನಾಗಿ ಬೇಯುತ್ತೆ. ಸ್ಕ್ರೇಪ್ಸಿಯಾಗಿ ಒಳಗಡೆ ಎಷ್ಟು ಸ್ಮೂತಿಯಾಗಿರುತ್ತೆ ಅಂದರೆ ಅಷ್ಟೇ ಸ್ಮೂತಿಯಾಗಿರುತ್ತೆ ಕಬಾಬ್ ಮಾತ್ರ, ಒಳ್ಳೆ ಟೇಸ್ಟ್ ಇರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ಮನೆಯಲ್ಲಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಕೊಡಿ. ಹಾಗೆ ಹೇಗಿತ್ತು ವಿಡಿಯೋ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಈ ಥರ ಬ್ರೌನ್ ಕಲರ್ ಆಗಿ ಬೇಯಿಸ್ಕೋಬೇಕು. ಈಗ ಬೆಂದಿದೆ. ಈಗ ಒಂದು ಸರ್ವ್ ಮಾಡ್ಕೊತಿದ್ದೀನಿ. ಈ ಥರನೇ ಬೇಯಿಸ್ಕೋಬೇಕು, ತುಂಬ ಸೀಸ್ಬಾರ್ದು. ಇಷ್ಟು ಬೆಂದರೆ ಸಾಕು. ಎಷ್ಟು ಕ್ರೇಪ್ಸಿ ಆಗಿರುತ್ತೆ ಚಿಕನ್, ಮೃದು ಮೃದುವಾಗಿ ಸಾಫ್ಟಾಗಿರುತ್ತೆ ತಿನ್ನೋಕ್ಕೂ. ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತ ನೀವು ಒಮ್ಮೆ ನೋಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್, ಹಾಗೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching.